ಕಳ್ಳತನದಲ್ಲಿ ಸೆಂಚುರಿ ಬಾರಿಸಿದ ಖತರ್ನಾಕ್ ಕಳ್ಳ. ಇವನ ಕೇಸ್ ಬಗ್ಗೆ ತಿಳಿದು ಬೆಚ್ಚಿ ಬಿದ್ದ ಖಾಕಿ ಟೀಮ್. ಬೈಕ್ ಕಳ್ಳತನದಲ್ಲಿ ಶತಕ ಬಾರಿಸಿದ ಕಳ್ಳ ಅಂದರ್. ಈಗಿನ ದುಬಾರಿ ದುನಿಯಾದಲ್ಲಿ ಒಂದು ಬೈಕ್ ತಗೊಳ್ಳೋದೇ ಕಷ್ಟ. ಒಂದ್ ವೇಳೆ ಸಾಲ ಸೂಲ ಮಾಡಿ ಬೈಕ್ ತಗೊಂಡ್ರು ಅದರ EMI ಕಟ್ಟೋದ್ರಲ್ಲೇ ಸಾಕ್ ಸಾಕಾಗೋಗುತ್ತೆ. ಆದ್ರೆ ಈ ಆಂಧ್ರದ ಬಂಗಾರುಪಾಳ್ಯ ಮೂಲದ ಬಾಬು ಪ್ರಸಾದ ಅನ್ನೋನ್ ಬಳಿ ಬರೋಬ್ಬರಿ 100ಕ್ಕೂ ಹೆಚ್ಚು ಬೈಕ್ ಇದ್ದಾವೆ. ಹಾಗಂತ ಇವನೇನು ಅಷ್ಟೊಂದು ಬೈಕ್ ಖರೀದಿ ಮಾಡೋ ಕೆಪಾಸಿಟಿ ಇರೋ ವ್ಯಕ್ತಿ ಅಂತೂ ಅಲ್ಲವೇ ಅಲ್ಲ. ಅವೆಲ್ಲ ಕಳ್ಳತನ ಮಾಡಿದ್ದ ಬೈಕ್ಗಳು. ಐನಾತಿ ಬೈಕ್ ಖದೀಮ ಬೈಕ್ ಕದಿಯೋದ್ರಲ್ಲಿ ಶತಕ ಬಾರಿಸಿದ್ದಾನೆ. ಹೌದು, ಕಳೆದ 3 ವರ್ಷಗಳಲ್ಲಿ ಸರಿಸುಮಾರು 100ಕ್ಕೂ ಹೆಚ್ಚು ಬೈಕು, ಸ್ಕೂಟರ್ಗಳನ್ನ ಕದ್ದಿರೋ ಈ ಐನಾತಿ ಇದೀಗ KR Puram ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಈ ಕಳ್ಳ ಬಾಬು ಊರಿಂದ ಡೈಲಿ ಸಂಜೆ ಬಸ್ಸಲ್ಲಿ ಬೆಂಗಳೂರಿಗೆ ಬರ್ತಿದ್ದ. ಬಂದು ನಗರದ ಟಿನ್ ಫ್ಯಾಕ್ಟ್ರಿ, ಮಹದೇವಪುರ, KR ಪುರ ಸೇರಿದಂತೆ ನಗರದ ಎಲ್ಲೆಡೆ ಸುತ್ತಾಡ್ತಿದ್ದ. ಕೊನೆಗೆ ಜನವಸತಿ ಪ್ರದೇಶಗಳಲ್ಲಿ ಮನೆ ಮುಂದೆ ನಿಲ್ಲಿಸ್ತಿದ್ದ ಬೈಕ್ಗಳನ್ನ, ಸ್ಕೂಟರ್ಗಳನ್ನ ಈತ ಟಾರ್ಗೆಟ್ ಮಾಡ್ತಿದ್ದ. ಯಾವ ವೆರೈಟಿ ಬೈಕನ್ನ ಕದಿಬೇಕು, ಯಾವ ಸ್ಕೂಟರ್ನ ಕದಿಬೇಕು ಅಂತ ಸ್ಕೆಚ್ ಹಾಕ್ತಿದ್ದ. ಆಮೇಲೆ ತನಗಿಷ್ಟ ಬಂದ ಬೈಕು ಅಥವಾ ಸ್ಕೂಟರ್ನ ಕದ್ದು ಅಲ್ಲಿಂದ ಜಾಗ ಖಾಲಿ ಮಾಡ್ತಾ ಇದ್ದ.
ವಾಹನಗಳ ಕಳ್ಳತನವನ್ನು ಪತ್ತೆ ಹಚ್ತಾ ಇದ್ದಾರೆ. ಹಾಗೆಯೇ ಈಗ KR Pura police ಠಾಣೆಯವರು ಒಂದು ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಬೆಂಗಳೂರು ನಗರ ಸೇರಿದಂತೆ ಹೊರ ರಾಜ್ಯಗಳಲ್ಲಿ ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡ್ತಾ ಇದ್ದಂತಹ ಓರ್ವ ಅಂತಾರಾಜ್ಯ ಕಳ್ಳನನ್ನು, ವಾಹನ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆತನಿಂದ ಬೇರೆ ಬೇರೆ ಕಂಪನಿಗಳ ಒಟ್ಟು 100 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು 1 ಕೋಟಿ 45 ಲಕ್ಷ ಆಗಿದೆ. ಬಹುಶಃ ಇದುವರೆಗಿನ ಬೆಂಗಳೂರು ನಗರದ ರಿಕವರಿಗಳಲ್ಲಿ ಇದು ಅತ್ಯಂತ ಹೆಚ್ಚಿನ ವಾಹನಗಳ ರಿಕವರಿ ಅಂತ ನಾನು ಭಾವಿಸ್ತೇನೆ. ಇದು ಆಗಿರ್ತಕ್ಕಂಥದ್ದು ಇದೇ ತಿಂಗಳ ಜನವರಿ 10ನೇ ತಾರೀಕಿನಂದು KR Pura police ಠಾಣೆಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಒಂದು ಮನೆ ಮುಂಭಾಗ ನಿಲ್ಲಿಸಿರ್ತಕ್ಕಂತಹ ವಾಹನವನ್ನು ಯಾರೋ ಕಳ್ಳರು ದ್ವಿಚಕ್ರ ವಾಹನವನ್ನು ಕದ್ಕೊಂಡು ಹೋಗಿರ್ತಾರೆ. ಅದರಂತೆ ಅವರು 10ನೇ ತಾರೀಕು ಈ ದೂರನ್ನು ದಾಖಲಿಸಿರ್ತಾರೆ KR Pura police ಠಾಣೆಯಲ್ಲಿ. ಹಾಗೆ ದಾಖಲಿಸಿಕೊಂಡ ಈ ದೂರಿನ ಅನ್ವಯ ಪೊಲೀಸರು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡು 6ನೇ ತಾರೀಕು ಫೆಬ್ರವರಿ ಈ ಹೊಸಕೋಟೆ ಟೋಲ್ ಬಳಿ, ಆವಲಹಳ್ಳಿ ನಂತರ ಹೊಸಕೋಟೆ ಟೋಲ್ ಬಳಿ ಓರ್ವ ವ್ಯಕ್ತಿಯನ್ನು ಈ ಕಳವಾಗಿದ್ದ ವಾಹನದ ಜೊತೆಗೆ ಪತ್ತೆ ಹಚ್ಚುವಲ್ಲಿ ಮತ್ತು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದಾದ ನಂತರದಲ್ಲಿ ಆತನನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆತ ಈ ರೀತಿ ಬೆಂಗಳೂರು ನಗರ ಅಲ್ಲದೇ ರಾಜ್ಯದ ಕೋಲಾರ ಮತ್ತು ಇತರೆಡೆಗಳಲ್ಲಿ ಹಾಗೂ ಇತರ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡುಗಳಲ್ಲಿಯೂ ಕೂಡ ಈ ರೀತಿ ತನ್ನ ಕೈಚಳಕವನ್ನು ತೋರಿಸಿ.
ಇನ್ನು ಈ ಆಸಾಮಿ ಬೆಂಗಳೂರು, ತಿರುಪತಿ, ಚಿತ್ತೂರು ಸೇರಿದಂತೆ ಹಲವೆಡೆ ತನ್ನ ಕೈ ಚಳಕ ತೋರಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬೈಕು, ಸ್ಕೂಟರ್ಗಳನ್ನ ಲಪಟಾಯಿಸಿ ಆಂಧ್ರದ ಕೆಲವು ಪ್ರದೇಶಗಳಲ್ಲಿ 20ರಿಂದ 25 ಸಾವಿರ ರೂಪಾಯಿಗಳಿಗೆ ಮಾರಾಟ ಮಾಡ್ತಿದ್ನಂತೆ. ಸದ್ಯಕ್ಕೆ ಈ ಖತರ್ನಾಕ್ ಕಳ್ಳ ಕೆಆರ್ಪುರ ಪೊಲೀಸರಿಗೆ ತಗಲಾಕೊಂಡಿದ್ದು, ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. Basavaraj Kumbara, crime bureau, Guarantee News, Bengaluru.